ಹಾಯ್, ನಮಸ್ತೆ. ಇತ್ತೀಚೆಗಿನ ದಿನಗಳಲ್ಲಿ ಯುವಕ ಯುವತಿಯರು ಡ್ರಗ್ಸ್ನ ಜಾಲಕ್ಕೆ ಒಳಗಾಗಿ ಏನೆಲ್ಲ ಅವಾಂತರ ಮಾಡಿಕೊಳ್ಳುತ್ತಿರುವುದರ ಬಗ್ಗೆ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರಬಹುದು, ಕೆಲವೊಂದು ನ್ಯೂಸ್ಗಳನ್ನು ಕೇಳಿರಬಹುದು. ಇದು ಯಾರು ಡ್ರಗ್ಸನ್ನು ತೆಗೆದುಕೊಳ್ಳುತ್ತಾರೋ ಅವರನ್ನಷ್ಟೇ ಅಲ್ಲದೆ ಅವರ ಫ್ಯಾಮಿಲಿ ಹಾಗೂ ಸಮಾಜಕ್ಕೂ ಕೂಡ ಸಂಕಷ್ಟವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಈ ವಿಷಯದ ಬಗ್ಗೆ ಅರಿವು ಮೂಡಿಸುವುದು ತುಂಬ ಅಗತ್ಯ. ಇನ್ನು ಯುನೈಟೆಡ್ ನೇಷನ್ 2018ರಲ್ಲಿ ನಡೆಸಿದ ಒಂದು ಸರ್ವೆಯ ಪ್ರಕಾರ ಯುವಕರಲ್ಲಿ ವಯಸ್ಕರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಡ್ರಗ್ ಯೂಸ್ ಕಂಡುಬರುತ್ತಿದೆ. ಅದರಲ್ಲೂ ಈ ಸರ್ವೆಯ ಪ್ರಕಾರ 12ರಿಂದ 17 ವರ್ಷದ ಮಕ್ಕಳು ಡ್ರಗ್ಸ್ನ ಯೂಸ್ನಲ್ಲಿ ಕೊಂಡಿರುವುದು ಕಂಡುಬಂದಿದೆ. ನಾವು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳ್ತೇವೆ. ಮಕ್ಕಳೇ ತಪ್ಪು ಹಾದಿ ಹಿಡಿದ್ರೆ ದೇಶ ಉದ್ಧಾರ ಆಗೋದಾದರೂ ಹೇಗೆ? ಇನ್ನು ಭಾರತದ Ministry of Social Justice and Empowerment 2019ರಲ್ಲಿ ನಡೆಸಿದ ಸರ್ವೆಯ ಪ್ರಕಾರ 16 ಕೋಟಿ ಜನ 10 ವರ್ಷದಿಂದ 75 ವರ್ಷದ ಒಳಗಿರುವವರು ಆಲ್ಕೋಹಾಲನ್ನು ಸೇವಿಸುತ್ತಿರುವುದು ಕಂಡುಬಂದಿದೆ. ನಾನು ಮತ್ತೆ ರಿಪೀಟ್ ಮಾಡ್ತೀನಿ, 16 ಕೋಟಿ ಜನ, ಭಾರತದ ಒಟ್ಟು ಜನಸಂಖ್ಯೆಯ 16 ಕೋಟಿ ಜನ, ಅದರಲ್ಲೂ 10 ವರ್ಷದಿಂದ ಹಿಡಿದು 75 ವರ್ಷದ ಒಳಗಿರುವವರು ಆಲ್ಕೋಹಾಲ್ ಸೇವನೆಯನ್ನು ಮಾಡುತ್ತಿದ್ದಾರೆ. 10 ವರ್ಷ ಅಂತಂದರೆ ನಾವು ಅವರನ್ನು ಸ್ಕೂಲಿಗೆ ಹೋಗುವ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೀವಿ. ಆದರೆ ಇಲ್ಲಿ ನೋಡಿ, 10 ವರ್ಷದ ಮಕ್ಕಳು ಕೂಡ ಭಾರತದಲ್ಲಿ ಆಲ್ಕೋಹಾಲ್ ಸೇವಿಸುತ್ತಿರುವುದು ಈ ಸರ್ವೆಯಲ್ಲಿ ತಿಳಿದು ಬಂದಿದೆ. ಈ 16 ಕೋಟಿಯಲ್ಲಿ 3.1 ಕೋಟಿ ಜನ ಕೆನಾಬಿಸನ್ನು ಬಳಸ್ತಿದ್ದಾರೆ. ಅಂದರೆ 16 ಕೋಟಿಯ ಈ ಸರ್ವೆಯ ಸ್ಟಡಿಯಲ್ಲಿ ಆಲ್ಮೋಸ್ಟ್ 3 ಕೋಟಿ ಜನ ಕೆನಾಬಿಸ್ ಎನ್ನುವ ಡ್ರಗ್ಸ್ ಅನ್ನು ಬಳಸ್ತಾ ಇದ್ದಾರೆ. ಇನ್ನು 1.18 ಕೋಟಿ ಜನ ಸೆಡೇಟಿವ್ಸನ್ನು ಬಳಸ್ತಾ ಇದ್ದಾರೆ. ಇನ್ನು 18 ಲಕ್ಷ ಮಕ್ಕಳು ಡ್ರಗ್ಸನ್ನು ಇನ್ಹೇಲರ್ ರೂಪದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಮೂಗಿನ ಮೂಲಕ ಇನ್ಹೇಲ್ ಮಾಡುವ ರೂಪದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಎಷ್ಟು? 18 ಲಕ್ಷ ಮಕ್ಕಳು. ಇನ್ನು 8.5 ಲಕ್ಷ ಜನ ಇಂಜೆಕ್ಷನ್ಗಳ ರೂಪದಲ್ಲಿ ಡ್ರಗ್ಸನ್ನು ತೆಗೆದುಕೊಳ್ಳುತ್ತಿರುವುದು ಈ ಸರ್ವೆಯಲ್ಲಿ ಕಂಡುಬಂದಿದೆ. ನೋಡಿ, ಇದು ಎಷ್ಟು ಭಯಾನಕವಾಗಿದೆ ಈ ಸರ್ವೆಯ ರಿಪೋರ್ಟ್ ಅಂತ. ಇನ್ನು ಯಾವ ಕಾರಣಕ್ಕಾಗಿ ಮಕ್ಕಳು ಇಂತಹ ಡ್ರಗ್ ಸೇವನೆಗೆ ಒಳಗಾಗ್ತಾ ಇದ್ದಾರೆ, ಡ್ರಗ್ ಸೇವನೆಯನ್ನು ಶುರು ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಹೆಚ್ಚಿನ ಮಕ್ಕಳು ಪಿಯರ್ ಪ್ರೆಷರ್ಗೊಳಗಾಗಿ ಡ್ರಗ್ ಸೇವನೆಯನ್ನು ಮಾಡಲು ತೊಡಗಿಸಿಕೊಳ್ಳಬಹುದು. ಪಿಯರ್ ಪ್ರೆಷರ್ ಅಂತಂದರೆ ಅವರ ಕ್ಲಾಸ್ಮೇಟ್ಸೋ ಇಲ್ಲ ಸೀನಿಯರ್ಸೋ ಪ್ರೆಷರೈಸ್ ಮಾಡಿ ಅಥವಾ ರ್ಯಾಗಿಂಗ್ ಮಾಡಿ ಮಕ್ಕಳಿಗೆ ಡ್ರಗ್ಸನ್ನು ಕೊಟ್ಟು ಸೇವನೆ ಮಾಡಲು ಹೇಳ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಅದು ಅಡಿಕ್ಷನ್ ಆಗಿ ಮಾರ್ಪಾಡಾಗಬಹುದು. ಒಂದು ಸರ್ತಿ ಈ ಡ್ರಗ್ಸ್ನ ಜಾಲಕ್ಕೆ ಒಳಗಾದರೆ ಅದರಿಂದ ಹೊರಗೆ ಬರುವುದು ತುಂಬ ಕಷ್ಟ. ಇನ್ನು ಕೆಲವರು ಕುತೂಹಲದಿಂದ ಡ್ರಗ್ ಸೇವನೆಯನ್ನು ಶುರು ಮಾಡಬಹುದು. ಅಂದರೆ ಏನಾಗ್ಬೋದು, ಈ ಡ್ರಗ್ಸನ್ನು ತೆಗೆದುಕೊಂಡ್ರೆ ಏನಾಗಬಹುದು, ಅದರಿಂದ ಯಾವ ರೀತಿಯ ಪ್ರಭಾವ ಒಳಗಾಗಬಹುದು, ಏನು ಖುಷಿ ಸಿಗ್ಬೋದು, ಯಾಕೆ ಜನ ತಗೋತಾರೆ, ನಾನು ಒಂದ್ಸತಿ ಟ್ರೈ ಮಾಡಿ ನೋಡ್ತೇನೆ ಅನ್ನೋ ಕಾರಣಕ್ಕಾಗಿ ಕೆಲವರು ಈ ಡ್ರಗ್ಸನ್ನು ಯೂಸ್ ಮಾಡಲು ಶುರು ಮಾಡಬಹುದು. ಒಂದ್ಸತಿ ಶುರು ಮಾಡಿದ ಮೇಲೆ ಅದರಿಂದ ಹೊರಬರುವುದು ತುಂಬ ಕಷ್ಟ.
ಕಾರಣ ಏನೇ ಇರಲಿ, ಒಂದು ಸರ್ತಿ ಈ ಡ್ರಗ್ಸ್ನ ಜಾಲಕ್ಕೆ ಒಳಗಾದರೆ ಅವರನ್ನು ಆ ಜಾಲದಿಂದ ಹೊರಗೆ ತರುವಂಥದ್ದು ಬಹಳ ಕಷ್ಟ. ಇನ್ನು ನೀವು ಸಿನಿಮಾಗಳಲ್ಲಿ ನೋಡಿರಬಹುದು, ಇಂತಹ ಡ್ರಗ್ಸ್ಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನು ಮಿಸ್ಯೂಸ್ ಮಾಡುವಂಥದ್ದು ನೀವು ಸಿನಿಮಾಗಳಲ್ಲಿ ನೋಡಿರ್ತೀರ. ಇದು ಬರೀ ಸಿನಿಮಾಗಳಲ್ಲಿ ಅಷ್ಟೇ ಅಲ್ಲ, ನಿಜ ಜೀವನದಲ್ಲೂ ಅದೆಷ್ಟೋ ಇಂತಹ ಘಟನೆಗಳು ಸಂಭವಿಸಿರುವುದರ ಬಗ್ಗೆ ನ್ಯೂಸ್ ಚಾನೆಲ್ಗಳು ರಿಪೋರ್ಟ್ ಮಾಡಿರ್ತವೆ. ಇಂದಿನ ಈ ಹೊಸ ಮಾಡರ್ನ್ ಲೈಫ್ ಸ್ಟೈಲ್ನಲ್ಲಿ ಹೆಚ್ಚಿನ ಪೇರೆಂಟ್ಸ್ಗಳು ಫ್ರೀಡಮ್ನ ನೆಪದಲ್ಲಿ ಮಕ್ಕಳನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಅಂದರೆ ನಾವು ಮಕ್ಕಳಿಗೆ ಫ್ರೀಡಮ್ ಕೊಟ್ಟಿದ್ದೇವೆ, ಅವರು ಏನು ಬೇಕಾದರೂ ಮಾಡ್ಬೋದು, ಅವರ ಖುಷಿಗೆ ಬಂದಂತಹ ವಿಷಯಗಳನ್ನು ಮಾಡಬಹುದು ಅಂತ ಪೇರೆಂಟ್ಸ್ಗಳು ಮಕ್ಕಳನ್ನು ಬಿಟ್ಟಿರ್ತಾರೆ. ಇದು ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳು ಹಾದಿ ತಪ್ಪಲು ಕೂಡ ಕಾರಣವಾಗಬಹುದು. ಅಂದರೆ ಮಕ್ಕಳು ತಿಳಿದೋ ತಿಳಿಯದೇನೋ ಪಿಯರ್ ಪ್ರೆಷರ್ನಿಂದಾಗಿಯೋ ಅಥವಾ ಕುತೂಹಲದಿಂದಾಗಿಯೋ ಈ ಡ್ರಗ್ಸ್ನ ಜಾಲದಲ್ಲಿ ಬೀಳಬಹುದು. ಪೇರೆಂಟ್ಸ್ ತಮ್ಮ ಮಕ್ಕಳನ್ನು ಗಮನ ಕೊಡದೇ ಇದ್ದರೆ, ಮಕ್ಕಳ ಮೇಲೆ ಒಂದು ಕಣ್ಣು ಇಟ್ಟಿರದೇ ಇದ್ದರೆ, ಅವರು ಒಂದು ಸರ್ತಿ ಹಾದಿ ತಪ್ಪಿದರೆ ಮತ್ತೆ ಅವರನ್ನು ಹಾದಿಗೆ ತರುವುದು ತುಂಬ ಕಷ್ಟ. ಸೊ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಿಂದಲೇ ಈ ಫ್ರೀಡಮ್ನ ನೆಪದಲ್ಲಿ ಹಾಳಾಗಬಹುದು. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಇನ್ನು ಈ ಡ್ರಗ್ ಯೂಸ್ನಿಂದಾಗುವ ತೊಂದರೆಗಳೇನು ಅಥವಾ ಅದರಿಂದಾಗುವ ದುಷ್ಪರಿಣಾಮಗಳೇನು ಅಂತ ತಿಳ್ಕೊಳ್ಳೋಣ. ಮೆಡಿಕಲ್ ಭಾಷೆಯಲ್ಲಿ ಈ ಡ್ರಗ್ ಯೂಸನ್ನು ಸಬ್ಸ್ಟ್ಯಾನ್ಸ್ ಯೂಸ್ ಡಿಸಾರ್ಡರ್ ಅಥವಾ ಸಬ್ಸ್ಟ್ಯಾನ್ಸ್ ಇಂಡ್ಯೂಸ್ಡ್ ಡಿಸಾರ್ಡರ್ ಅಂತ ಕರೀತಾರೆ. ಏನಿದು ಸಬ್ಸ್ಟ್ಯಾನ್ಸ್ ಯೂಸ್ ಡಿಸಾರ್ಡರ್ ಅಂದರೆ, ಯಾವುದೇ ಸಬ್ಸ್ಟ್ಯಾನ್ಸ್ ಅಥವಾ ಡ್ರಗ್ಗನ್ನು ಬಳಕೆ ಮಾಡಿದಾಗ ಅದರಿಂದ ದುಷ್ಪರಿಣಾಮಗಳು ಉಂಟಾಗ್ತಾ ಇದ್ದರೂ ಕೂಡ ಸ್ಟಾಪ್ ಮಾಡದೆ ಕಂಟಿನ್ಯೂಸ್ ಆಗಿ ಬಳಕೆ ಮಾಡುವುದಕ್ಕೆ ಸಬ್ಸ್ಟ್ಯಾನ್ಸ್ ಯೂಸ್ ಡಿಸಾರ್ಡರ್ ಅಂತ ಕರೀತಾರೆ. ಇನ್ನು ಸಬ್ಸ್ಟ್ಯಾನ್ಸ್ ಇಂಡ್ಯೂಸ್ಡ್ ಡಿಸಾರ್ಡರ್ ಅಂತಂದರೆ, ಯಾವುದೇ ಡ್ರಗ್ ಅಥವಾ ಅಮಲು ಪದಾರ್ಥಗಳನ್ನು ತೆಗೆದುಕೊಂಡಾಗ ಅದರಿಂದ ಉಂಟಾಗುವಂತಹ ಲಕ್ಷಣಗಳಿಗೆ ಸಬ್ಸ್ಟ್ಯಾನ್ಸ್ ಇಂಡ್ಯೂಸ್ಡ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಉದಾಹರಣೆಗೆ ಅಮಲು ಉಂಟಾಗುತ್ತೆ, ನಿದ್ದೆ ಬಾರದೇ ಇರಬಹುದು, ನಿದ್ದೆ ಜಾಸ್ತಿ ಬರಬಹುದು, ಕಾನ್ಸಂಟ್ರೇಷನ್ ಮಾಡೋಕ್ಕಾಗದೇ ಇರಬಹುದು, ವಿಡ್ರಾವಲ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಬಹುದು. ಇವುಗಳೆಲ್ಲ ಸಬ್ಸ್ಟ್ಯಾನ್ಸ್ ಇಂಡ್ಯೂಸ್ಡ್ ಡಿಸಾರ್ಡರ್ಗಳಲ್ಲಿ ಬರುತ್ತೆ. ಇನ್ನು ಹೇಗೆ ಈ ಡ್ರಗ್ ಅಡಿಕ್ಷನನ್ನು ಗುರುತಿಸೋದು, ಯಾವ ಲಕ್ಷಣಗಳಿಂದ ಡ್ರಗ್ ಅಡಿಕ್ಷನನ್ನು ಗುರುತಿಸೋದು ಅಂತ ನೋಡೋಣ. ಮೊದಲಿಗೆ ಡ್ರಗ್ಸ್ಗಳನ್ನು ಅಥವಾ ಕೆಲವು ಅಮಲು ವಸ್ತುಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡುವಂಥದ್ದು ಅಥವಾ ತುಂಬ ಸಮಯದ ಕಾಲ ಸೇವನೆ ಮಾಡುವಂಥದ್ದು. ಎರಡನೇದು, ಈ ವಸ್ತುಗಳನ್ನು ಬಳಸುವವರಿಗೆ ಅದನ್ನು ಸ್ಟಾಪ್ ಮಾಡಬೇಕಂತ ಅನಿಸುತ್ತೆ, ಆದರೆ ಸ್ಟಾಪ್ ಮಾಡೋಕ್ಕೆ ಆಗದೇ ಇರಬಹುದು. ನೀವು ಎಷ್ಟೋ ಜನ ಆಲ್ಕೋಹಾಲ್ ಸೇವಿಸುವ ವ್ಯಕ್ತಿಗಳನ್ನು ನೋಡಿರಬಹುದು, ಅವರಿಗೆ ಅದನ್ನು ಸ್ಟಾಪ್ ಮಾಡಬೇಕು ಅಂತ ಅನಿಸತ್ತೆ, ಬಟ್ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಅಡಿಕ್ಷನ್ನ ಒಂದು ಲಕ್ಷಣ. ಇನ್ನು ಹೆಚ್ಚಿನ ಸಮಯವನ್ನು ಇಂತಹ ವಸ್ತುಗಳನ್ನು ಪಡೆದುಕೊಳ್ಳುವುದರಲ್ಲಿ ಹಾಗೂ ಅವುಗಳನ್ನು ಬಳಸುವುದರಲ್ಲಿ ಹಾಗೂ ಅವುಗಳಿಂದ ಉಂಟಾಗುವ ಅಮಲಿನಿಂದ ಹೊರಗೆ ಬರುವುದರಲ್ಲಿ ವ್ಯರ್ಥ ಮಾಡುವಂಥದ್ದು. ಇನ್ನು ಆ ವಸ್ತುಗಳನ್ನು ಬಳಸಲು ಅತಿಯಾದ ಬಯಕೆಯನ್ನು ವ್ಯಕ್ತಪಡಿಸುವಂಥದ್ದು. ನೀವು ಕೆಲವು ಕುಡುಕರನ್ನು ನೋಡಿರಬಹುದು.
ಈ ಅವರಿಗೆ ಆಲ್ಕೋಹಾಲ್ ಸಿಗತ್ತೆ ಅಂತಂದರೆ ಅವರು ಏನು ಬೇಕಾದರೂ ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಕಳ್ಳತನ ಮಾಡೋದಕ್ಕೂ ರೆಡಿಯಾಗಿರ್ತಾರೆ, ಕೊಲೆ ಮಾಡೋದಕ್ಕೂ ರೆಡಿಯಾಗಿರ್ತಾರೆ. ಸೊ ಅವರು ಆ ವಸ್ತುವನ್ನು ಪಡೆದುಕೊಳ್ಳೋದಕ್ಕೆ ತುಂಬ ಮೋಹವನ್ನು ವ್ಯಕ್ತಪಡಿಸುವಂಥದ್ದು. ಇನ್ನು ಈ ವಸ್ತುಗಳ ಅಮಲಿನಿಂದ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಅಥವಾ ಕಚೇರಿಯಲ್ಲಿ ತಮ್ಮ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗದೇ ಇರುವಂಥದ್ದು. ಹಾಗೂ ಈ ವಸ್ತುಗಳ ಬಳಕೆಯಿಂದ ತಮ್ಮ ಸಂಬಂಧಗಳು ಹಾಳಾಗುತ್ತಿದ್ದರೂ ಕೂಡ ಅವುಗಳ ಬಳಕೆಯನ್ನು ಕಂಟಿನ್ಯೂ ಮಾಡುವಂಥದ್ದು. ಹೆಚ್ಚಿನ ಕಪಲ್ಸ್ಗಳಲ್ಲಿ ಈ ಆಲ್ಕೋಹಾಲ್ ಸೇವನೆಯಿಂದಾಗಿ ಅವರ ಸಂಬಂಧದಲ್ಲಿ ಬಿರುಕು ಉಂಟಾಗ್ತಾ ಇದ್ದರೂ ಕೂಡ ಆ ವಸ್ತುವಿನ ಬಳಕೆಯಿಂದ ಅವರು ಹೊರಗೆ ಬರದೇ ಇರುವಂಥದ್ದು. ಇನ್ನು ಈ ವಸ್ತುಗಳ ಬಳಕೆಗೋಸ್ಕರ ಜೀವನದ ಇಂಪಾರ್ಟೆಂಟ್ ವಿಷಯಗಳನ್ನು ಕಡೆಗಣಿಸುವಂಥದ್ದು. ಅಂದರೆ ತಮ್ಮ ಫ್ಯಾಮಿಲಿಯೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯುವುದರ ಬದಲಾಗಿ ಆ ಸಮಯವನ್ನು ಇಂತಹ ಡ್ರಗ್ಸ್ನ ಬಳಕೆಯಲ್ಲಿ ವ್ಯರ್ಥ ಮಾಡುವಂಥದ್ದು. ಇನ್ನು ತಮ್ಮ ಪ್ರಾಣಕ್ಕೆ ಅಪಾಯವಿದ್ದರೂ ಕೂಡ ಅಮಲು ಪದಾರ್ಥ ಸೇವನೆಯನ್ನು ಕಂಟಿನ್ಯೂ ಮಾಡುವಂಥದ್ದು. ಹೆಚ್ಚಿನ ಸಂದರ್ಭಗಳಲ್ಲಿ ನೀವು ಗಮನಿಸಿರಬಹುದು, ಆಲ್ಕೋಹಾಲ್ ಸೇವನೆಯಿಂದ ಲಿವರ್, ಕಿಡ್ನಿಗೆ ಪ್ರಾಬ್ಲಮ್ ಉಂಟಾಗುತ್ತೆ ಅಥವಾ ಮಾನಸಿಕ ರೋಗಗಳು ಕಾಣಿಸಿಕೊಳ್ಳುತ್ತೆ. ಅದರಿಂದ ಜೀವಕ್ಕೆ ಅಪಾಯ ಇದೆ ಅಂತ ಅವರಿಗೆ ಹೇಳಿದರೂ ಕೂಡ ಅವರು ಅಂತಹ ಪದಾರ್ಥಗಳ ಸೇವನೆಯನ್ನು ಕಂಟಿನ್ಯೂ ಮಾಡ್ತಾರೆ. ಇನ್ನು ಅಮಲು ಪದಾರ್ಥ ಸೇವನೆಯಿಂದ ಶಾರೀರಿಕ ಅಥವಾ ಮಾನಸಿಕ ಸಮಸ್ಯೆಗಳು ಉಂಟಾಗಿದ್ದರೂ ಅವುಗಳ ಸೇವನೆಯನ್ನು ಮುಂದುವರಿಸುವುದು. ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ, ಬಳಸ್ತಾ ಬಳಸ್ತಾ ಮೊದಲಿಗಿಂತ ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನು ಸೇವಿಸುವುದು. ಯಾಕಂತಂದರೆ ಮೊದಲು ಅವರು ಸೇವಿಸಿದಾಗ ಸಣ್ಣ ಪ್ರಮಾಣದ ಡ್ರಗ್ನಿಂದ ಅವರಿಗೆ ಒಂದು ಕಿಕ್ ಸಿಗ್ತಾಯಿತ್ತು ಅಥವಾ ಖುಷಿ ಸಿಗ್ತಾಯಿತ್ತು. ಸೊ ಕಂಟಿನ್ಯೂಸ್ ಆಗಿ ಬಳಸಿದಾಗ ಅದು ಅವರಿಗೆ ಅಡಿಕ್ಷನ್ ಆಗಿ ಆ ಒಂದು ಅಮೌಂಟಲ್ಲಿ ಆ ವಸ್ತುವನ್ನು ತೆಗೆದುಕೊಂಡಾಗ ಅವರಿಗೆ ಖುಷಿ ಸಿಗೋದಿಲ್ಲ. ಸೊ ಏನು ಮಾಡ್ತಾರೆ, ಅದರಿಂದ ಜಾಸ್ತಿ ಪ್ರಮಾಣದಲ್ಲಿ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸೊ ಕಂಟಿನ್ಯೂಸ್ ಆಗಿ ಬಳಸಿದಾಗ ಸಣ್ಣ ಪ್ರಮಾಣದ ಡ್ರಗ್ನಿಂದ ಅವರಿಗೆ ಖುಷಿ ಸಿಗದೇ ಇದ್ದಾಗ ಅವರು ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದು ಕೂಡ ಒಂದು ಅಡಿಕ್ಷನ್ನ ಲಕ್ಷಣ ಆಗಿದೆ. ಇನ್ನು ವಿಡ್ರಾವಲ್ ಸಿಂಪ್ಟಮ್ಸ್ ಕಾಣಿಸಿಕೊಳ್ಳುವುದು, ಅದನ್ನು ತಡೆಗಟ್ಟಲು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಅವರು ಆ ವಸ್ತುವನ್ನು ಸೇವನೆ ಮಾಡುವಂಥದ್ದು. ಸೊ ಇದೆಲ್ಲ ಒಂದು ಡ್ರಗ್ ಅಡಿಕ್ಷನ್ನ ಲಕ್ಷಣಗಳು. ಇನ್ನು ಸಬ್ಸ್ಟಾನ್ಸ್ ಇಂಡ್ಯೂಸ್ಡ್ ಡಿಸಾರ್ಡರ್ಗಳು ಯಾವುದೆಲ್ಲ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಬ್ಸ್ಟಾನ್ಸ್ ಇಂಡ್ಯೂಸ್ಡ್ ಸ್ಲೀಪ್ ಡಿಸಾರ್ಡರ್. ಅಂದರೆ ಸಬ್ಸ್ಟಾನ್ಸನ್ನು ತೆಗೆದುಕೊಂಡಾಗ ನಿದ್ದೆ ಬಾರದೇ ಇರಬಹುದು ಅಥವಾ ಮಿಡಲಲ್ಲಿ ಎಚ್ಚರ ಆಗಬಹುದು. ಇದರಿಂದಾಗಿ ಅವರ ದಿನನಿತ್ಯದ ಜೀವನದಲ್ಲಿ ಏರುಪೇರಾಗಬಹುದು. ಇನ್ನು ಸಬ್ಸ್ಟಾನ್ಸ್ ಇಂಡ್ಯೂಸ್ಡ್ ಡಿಪ್ರೆಸಿವ್ ಡಿಸಾರ್ಡರ್ ಅಂದರೆ ಸಬ್ಸ್ಟಾನ್ಸ್ಗಳನ್ನು ಬಳಕೆ ಮಾಡಿ ಮಾಡಿ ಬೇರೆ ಯಾವುದೇ ಕೆಲಸದಲ್ಲಿ ತೊಡಗಿಸಿಕೊಳ್ಳದೇ ಇದ್ದಾಗ ಡಿಪ್ರೆಷನ್ಗೆ ಒಳಗಾಗಬಹುದು. ಇನ್ನು ಸಬ್ಸ್ಟಾನ್ಸ್ ಇಂಡ್ಯೂಸ್ಡ್ ಸೈಕೋಟಿಕ್ ಡಿಸಾರ್ಡರ್ ಅಂದರೆ ಹ್ಯಾಲುಸಿನೇಷನ್ ಮತ್ತು ಡೆಲ್ಯೂಷನ್ಗಳು ಉಂಟಾಗಬಹುದು. ಅಂದರೆ ತಮ್ಮ ಜೊತೆ ಯಾರೂ ಇಲ್ಲದೇ ಇದ್ದರೂ ಕೂಡ ಯಾರೋ ಇದ್ದಾರೆ ಅಂದ್ಕೊಂಡು ಮಾತಾಡೋದಕ್ಕೆ ಶುರು ಮಾಡಬಹುದು. ಅಥವಾ ಯಾರೂ ಇಲ್ಲದೇ ಇದ್ದರೂ ಕೂಡ ಯಾರೋ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಅವರ ವಾಯ್ಸ್ ನಮಗೆ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ಳೋದಕ್ಕೆ ಶುರು ಮಾಡಬಹುದು. ಇದು ಸೈಕೋಟಿಕ್ ಡಿಸಾರ್ಡರ್ಗಳು. ಇನ್ನು ಸಬ್ಸ್ಟೆನ್ಸ್ ಇಂಡ್ಯೂಸ್ಡ್ ನ್ಯೂರೋ ಕಾಗ್ನಿಟಿವ್ ಡಿಸಾರ್ಡರ್ಗಳು ಅಂದರೆ ಈ ಸಬ್ಸ್ಟೆನ್ಸನ್ನು ಬಳಕೆ ಮಾಡಿದಾಗ ಅವರಿಗೆ ಯಾವುದೇ ವಿಷಯದ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗದೇ ಇರುವಂಥದ್ದು, ಯಾವುದೇ ವಿಷಯಗಳು ಕೂಡ ಅವರ ಮೆಮೊರಿಯಲ್ಲಿ ಉಳಿಯದೇ ಇರುವಂಥದ್ದು. ಇದೆಲ್ಲ ಸಬ್ಸ್ಟೆನ್ಸನ್ನು ಕಂಟಿನ್ಯೂಸ್ ಆಗಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಿದಾಗ ಉಂಟಾಗುವಂಥದ್ದು. ಸೊ ಇವತ್ತಿನ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲೂ ಯುವ ಜನತೆಗೆ ಇದರ ಬಗ್ಗೆ ಅರಿವು ಮೂಡಿಸುವಂಥದ್ದು ನಮ್ಮ ಮುಖ್ಯ ಏಮ್ ಆಗಿದೆ. ಹಾಗಾಗಿ ನಿಮ್ಮ ಸುತ್ತಮುತ್ತಲಿರುವಂತಹ ಯುವಕ ಯುವತಿಯರಿಗೆ, ಅವರ ಪೇರೆಂಟ್ಸ್ಗಳಿಗೆ ಈ ವಿಡಿಯೋವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.